ವೇದಿಕೆ ಮೇಲೆ ಎಲ್ಲ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳಿಗೆ ವಂದಿಸುತ್ತಾ, ಹೆಸರೆಸರಿಗೂ ನಮ್ಮ ತಾಲೂಕು ದಂಡಾಧಿಕಾರಿಗಳು ನಮ್ಮ BRM ನನ್ನ ಜೊತೆ ಇದ್ದಾರೆ, ನಗರಸಭಾ ಸದಸ್ಯರುಗಳು ಹಾಗೂ ನಮ್ಮ ಸೋಮಣ್ಣವರು ಹಾಗೂ ಹಿಂದೆ ಇರ್ತಕ್ಕಂಥ ಎಲ್ಲ ನಮ್ಮ ವರ್ಧಣ್ಣವರು, ನಮ್ಮ ಸುಬ್ರಿಯವರು, ರಾಜಣ್ಣವರು, ಮತ್ತೆ ನಮ್ಮ ರಘುಣ್ಣವರು, ನಾಗೇಶಣ್ಣವರು, ನಮ್ಮ ಹರೀಶ್ ಅವರು ಎಲ್ಲ ನಮ್ಮ ಮುಂದೆ ಇದ್ದಾರೆ. ಮತ್ತೆ SDMC ಎಲ್ಲ ಅಧ್ಯಕ್ಷರು ಕೂಡ ನನ್ನ ಮುಂದೆ ಇದ್ದಾರೆ. ತುಂಬಾ ಸಂತೋಷ ಬರ್ತಕ್ಕಂಥ ಕೂಟ. ಈಗ ತಾನೇ ನಮ್ಮ ಸೋಮಣ್ಣ ಒಂದು ಮಾತು ಹೇಳ್ತಿದ್ರು, ಈ ವಾರ್ಷಿಕ ಮಾಸ ಸಭೆ ಅನ್ನೋದು ಮತ್ತೆ ಸಭೆ ಅನ್ನೋದು ಒಂದು ದಿವಸಕ್ಕೆ ಏನೋ ಸೀಮಿತ ಆಗಿದೆ, ಇಲ್ಲ ಏನೋ ಕರೆದಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ನಾನು ರಾಜ್ಯಾಧ್ಯಕ್ಷ ಒಂದು ಚೀಟಿ ಬರ್ಕೊಟ್ರು, ಸರ್ ಆಮೇಲೆ ಮಾತಾಡ್ತೀನಿ ಸರ್, ಅದು ಏನಂತ ಕೇಳಿದೆ. ಎಲ್ಲ SDMC ಅವ್ರಿಗೆ ಇನ್ಮೇಲೆ ಸಂಬಳ ಕೊಡ್ತೀವಿ ಸರ್ ಅಂದ್ರು. ಇರ್ತಾರೆ ಸರ್, ಇನ್ಮೇಲೆ ನೀವು ಸಂಬಳ ಕೊಟ್ರೆ ತಿಂಗಳ ಇರ್ತಾರೆ, ಕ್ಲಾಸ್ಗೆ ಇರ್ತಾರೆ ಸರ್. ಸೊ ಏಕೆ ಅವರು 1.5 ನಿಮ್ ಜೊತೆ ಮಾತಾಡ್ಬೇಕು ಅಂತಂದ್ರೆ, ನನಗೆ ಗೊತ್ತಿದ್ದ ಮಟ್ಟಿಗೆ SDMC ಅಧ್ಯಕ್ಷರು, SDMC ಸದಸ್ಯರು ಅಂತ ಊರಲ್ಲಿ ಯಾವ್ದು ಮೆಂಬರ್ ಇದ್ದಂಗೆ ಅನ್ಕೊಂಡ್ಬಿಟ್ಟವ್ರು. ಇವತ್ತು ಇದರಲ್ಲೂ ಕೂಡ ರಾಜಕಾರಣ ಸ್ಟಾರ್ಟ್ ಆಗ್ಬಿಟ್ಟಿದೆ. ನನ್ನ ಗಮನಕ್ಕೆ ಬಂದ ಪ್ರಕಾರವಾಗಿ SDMC ಇಲ್ಲೊಂದು ಕಮಿಟಿ ಅಂತಂದ್ರೆ ಇದ್ರಲ್ಲೂ ಕೂಡ ರಾಜಕಾರಣ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾಕಂದ್ರೆ ನನ್ನ ಕಿವಿಗೆ ಬಂದಿರತಕ್ಕಂಥ ಎಷ್ಟೋ ವಿಷಯಗಳು ಬಂದಾಗ ಇದೊಂದು ಡೆವಲಪ್ಮೆಂಟ್ ಕಮಿಟಿ, ಇದೊಂದು ಡೆವಲಪ್ಮೆಂಟ್ ಕಮಿಟಿ. ಇವತ್ತು ಬಹುಶಃ ಈ ಕಮಿಟಿಯಿಂದ ಶಾಲಾ ಅಭಿವೃದ್ಧಿ ಆಗ್ಲಿ, ನಿಮ್ಮ ಮಕ್ಕಳು ಹೋಗ್ತಿದ್ರೆ ಆ ಬಾಧೆ ನಿಮ್ಗೆ ಗೊತ್ತಾಗ್ಲಿ. ಯಾಕೆ SDMC ಅಂತಂದ್ರೆ ನಿಮ್ಮ ಮಕ್ಕಳು ಓದುವಂತ ಮಕ್ಕಳನ್ನೇ ಅಧ್ಯಕ್ಷ ಮಾಡ್ಬೇಕು ಅಂತ ಯಾಕಿದ್ದಾರೆ ಅಂತಂದ್ರೆ, ಬಹುಶಃ ಅದರ ಒಂದು ಸ್ವಾರಸ್ಯ ನಿಮ್ಗೆ ಗೊತ್ತಿರ್ತದೆ, ಅದರ ಒಂದು ಬಾಧೆ ನಿಮ್ಗೆ ಗೊತ್ತಿರ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಶಾಲಾ ಅಭಿವೃದ್ಧಿ ಸಮಿತಿಯನ್ನ ಏನ್ ಮಾಡಿದ್ದಾರೆ ಅದ್ರ ಬಗ್ಗೆ ಇನ್ನೂ ಅರಿವಿಲ್ಲ ಅಂತ ನನ್ನ ಒಬ್ಬ ಶಾಸಕನಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅದ್ರ ಮಹತ್ವ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಏನು ಮಹತ್ವ ಕೊಟ್ಟಿದ್ದಾರೆ ಆ ಮಹತ್ವ ಇಲ್ಲ ಅಂತ ಇಷ್ಟಪಡ್ತೀನಿ. ಇವತ್ತು ನಾನು ಕೂಡ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷ ಆಗಿದ್ದೀನಿ. ನಾನು ಇಡೀ ಮುಳಬಾಗಲ್ ತಾಲೂಕಿನ ಎಷ್ಟು ಜನ ಪದವಿ ಪೂರ್ವ ಕಾಲೇಜು ಮತ್ತು ಏನು ಡಿಗ್ರಿ ಕಾಲೇಜ್ ಇದೆ ಅದ್ರ ಡೆವಲಪ್ಮೆಂಟ್ KPS ಅಧ್ಯಕ್ಷನಾಗಿದ್ದೀನಿ. ಸೊ KPS ಅಧ್ಯಕ್ಷ ಆದ್ಮೇಲೆ ಗೊತ್ತಾಯ್ತು ನನಗೆ, ನನ್ನನ್ನು ಯಾಕೆ ಸರ್ಕಾರ ಮಾಡಿದಾರೆ ಅಂತ ಗೊತ್ತಾದ್ಮೇಲೆ ಬಹುಶಃ ಈ ಮುಳಬಾಗಲ್ ತಾಲೂಕು ನನ್ನ ಅಧ್ಯಕ್ಷ ಮಾಡಿದ್ಮೇಲೆ ಏನಾದ್ರೂ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ಖಾಸಗಿ ಶಾಲೆಗಳಿಗಿಂತ ಕೂಡ ನಾನು ಕಾಂಪಿಟೇಷನ್ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದೀನಿ. ಬಹುಶಃ ಒಂದು ಎಕ್ಸಾಂಪಲ್ ನಾನು ಕೊಡ್ಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ನಾನು ಬಂದ ಮೇಲೆ 1200 ಚಿಲ್ಲರೆ ನನ್ನ ಡಿಗ್ರಿ ಕಾಲೇಜ್ ಮಕ್ಕಳಿದ್ರು. ಇವತ್ತು 2600 ಮಕ್ಕಳು ಮಾಡಿದ್ದೀನಿ. 2600 ಮಕ್ಕಳು ಡಿಗ್ರಿ ಕಾಲೇಜ್ ಇದೆ. 8 ಕೋರ್ಸ್ ಸ್ಟಾರ್ಟ್ ಮಾಡಿದ್ವಿ ನಾವು. 8 ಕೋರ್ಸ್ ಸ್ಟಾರ್ಟ್ ಮಾಡಿ ಸುಮಾರು ಒಂದು ಹೈಟೆಕ್ ಎಲ್ಲಾ ತರ ಕಾಫಿ ಡೇ ಇರ್ಬೋದು, ಹೋಟ್ಲ್ ಇರ್ಬೋದು ಸ್ಟಾರ್ಟ್ ಮಾಡಿ ನಮ್ಮ ಮಕ್ಕಳು ಕೂಡ ಖಾಸಗಿ ಶಾಲೆ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಇದರ ಮಹತ್ವವನ್ನು ಅರ್ಕೊಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಇದು ಮಾಡ್ತಾ ಇದ್ದೀವಿ. ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಏನ್ ಕೊರತೆ ಇದೆ? ಇವತ್ತು ಶೈಕ್ಷಣಿಕ ಒಂದು ಕೊರತೆ ಇದೆ ಮತ್ತು ವೈದ್ಯಕೀಯ ಕೊರತೆ ಇದೆ. ಸೊ ಬಹುಶಃ ಇದನ್ನ ಎರಡು ಫುಲ್ಫಿಲ್ ಮಾಡಿದ್ರೆ ಬಂದ ಸಾರ್ಥಕ್ಕೆ, ನಮ್ಮ ಬಂದ ದಾರಿಗೆ ಒಂದು ಸಾರ್ಥಕತೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದೀವಿ. ಇವತ್ತು ಮುಳಬಾಗಿಲಲ್ಲಿ ಹೈಟೆಕ್ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ, ಹೆರಿಗೆ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ, ಮಕ್ಕಳ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ ಇವತ್ತು ಮಕ್ಕಳಿಗೇನು ಹೆಚ್ಚು ಕಡಿಮೆ ನಾವು ಏನ್ ಮಾಡ್ತೀವಿ, ನಾವು ಕೋಲಾರ ಡಿಸ್ಟಿಕ್ ಓಡೋಗ್ತೀವಿ, ಕೋಲಾರ ಜಿಲ್ಲೆಗೆ ಓಡೋಗ್ತೀವಿ. ಯಾವುದೇ ಕಾರಣಕ್ಕೆ ಇದು ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಡೆವಲಪ್ಮೆಂಟ್ ಆಗ್ತಾ ಇದೀವಿ. ಸೊ ಅದರಿಂದ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಅಧ್ಯಕ್ಷರುಗಳು, ಸದಸ್ಯರುಗಳು ಒಂದು ಅರಿವು ಮೂಡಿಸಕ್ಕಂಥ ಕಾರ್ಯಕ್ರಮ ಮಾಡಬೇಕು. ನಾವು ಏತಕ್ಕೋಸ್ಕರ ಬಂದಿದ್ವಿ, ಇವತ್ತು ಏತಕ್ಕೋಸ್ಕರ ಬಂದಿದೀವಿ, ಏನಕ್ಕೋಸ್ಕರ ಕರೆದಿದ್ದಾರೆ, ನಮ್ಮನ್ನೇ ಯಾಕೆ ಕರೆದಿದ್ದಾರೆ, ಈ ಮೂರು ಪ್ರಶ್ನೆ ನೀವು ಅರ್ಥ ಮಾಡ್ಕೋಬೇಕು.
ಏನಕ್ಕೋಸ್ಕರ ಬಂದಿದೀವಿ, ಏತಕ್ಕೋಸ್ಕರ ಬಂದಿದೀವಿ, ನಮ್ಮನ್ನೇ ಯಾಕೆ ಕರೆದವ್ರೆ ಅನ್ನೋದನ್ನ ನೀವು ನಿಮ್ಮ ಸೀಟಿಗೆ ಮಹತ್ವ, ನಿಮ್ಮ ಸೀಟಿಗೆ ಮಹತ್ವ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹುಶಃ ಇವತ್ತಿನ ಬಂದಿದ್ದ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷ ಕೊಡ್ತಕ್ಕಂಥ ಒಂದು ಸಂವಾದಕ್ಕೆ ಒಂದು ಅರ್ಥಪೂರ್ಣವಾಗಿರ್ತದೆ ಅಂತ ನನ್ನ ಅನಿಸಿಕೆ ಆಗ್ತದೆ. ದಯವಿಟ್ಟು ಶಾಲಾ ಅಭಿವೃದ್ಧಿ ಸಮಿತಿ ನಿಮ್ಮನ್ನೇನ್ ಮಾಡಿದ್ದಾರೆ, ಸೊ ಮುಂದಿನ ದಿವಸಗಳು ನಿಮ್ಮ ಶಾಲೆಗಳಲ್ಲಿ ಏನೇನು ಕೊರತೆ ಇದೆ, ಇವತ್ತೇನು ಕೊರತೆ ಇದೆ. ಇವತ್ತು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಬೆಳಗ್ಗೆ ಇವತ್ತು 7 ಗಂಟೆಯಿಂದ 10 ಗಂಟೆವರೆಗೆ ನಮ್ಮ ಮನೇಲಿ ಮೀಟಿಂಗ್ ಇತ್ತು ಬೆಂಗಳೂರಲ್ಲಿ. ಏನಂತಂದ್ರೆ ತಾಯ್ಲೂರು ಡಿಗ್ರಿ ಕಾಲೇಜ್ದು ಒಂದು ಮೀಟಿಂಗ್ ಇತ್ತು. ನಾನೇನ್ ಮಾಡಿದ್ದೆ, ನಮ್ಮ ನಾಯ್ಡುಗಳು ದುಲುಪಲ್ಲಿ ನಾಯ್ಡುಗಳೆಲ್ಲ ಮನೆಗೆ ಹೋಗಿ ಮನೆಗೆ ಟೀ ಕಾಫಿ ಕರೆದಿದ್ದೆ. ಏನಿಲ್ಲ, ಏನಕ್ಕೆ ಹೇಳಿ, ನನಗೆ ಕೆಲಸ ಆಗ್ಬೇಕಾಗಿತ್ತಲ್ಲ. ಏನ್ ಕೆಲಸ ಆಗ್ಬೇಕಾಗಿತ್ತು? ರಂಗಮಂದಿರ ಆಗ್ಬೇಕಾಗಿತ್ತು. ನನ್ನ ಹತ್ರ ದುಡ್ಡಿಲ್ಲ, ನಮ್ಮ ಶಾಲೆಯಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಏನಿಲ್ಲ. ಬೆಳಗ್ಗೆ ಬೆಳಗ್ಗೆ ಎಲ್ರಿಗೂ ಒಂದು 4 ಜನ ಟೀ ಕೊಟ್ಟೆ ಅಷ್ಟೇ ಇವತ್ತು. ಏನ್ ಹೇಳಿ, ರಂಗಮಂದಿರ ಅವ್ರು ಹೇಳಿದ್ರು ನಾವೇ ಕಟ್ಕೊಡ್ತೀವಿ ಅಂತಂದ್ರು. ನಾನು ಒಬ್ಬ ಅಧ್ಯಕ್ಷನಾಗ ಏನ್ ಮಾಡಿದೆ ಹೇಳಿ, ಒಬ್ಬ ಅಧ್ಯಕ್ಷನಾಗ ಏನ್ ಮಾಡಿದೆ ಹೇಳಿ, ಮನೆಗೆ ಟೀ ಕರೆದು ಅವ್ರನ್ನ ಕೇಳಿದೆ, ರಂಗಮಂದಿರ ಬೇಕು ಕಟ್ಕೊಡಿ ಅಂತಂದ್ರೆ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರು. ಇದೇ ಕೆಲಸ SDMC ಅಧ್ಯಕ್ಷರು ಯಾರಾಗಿದ್ದಾರೆ, SDMC ಸದಸ್ಯರು ಯಾರಾಗಿದ್ದಾರೆ, ನಿಮ್ಮೂರಲ್ಲಿ ಒಬ್ಬ ತಹಸೀಲ್ದಾರೋ ಒಬ್ಬ ಬಿಇನೋ ಇನ್ನೊಬ್ರು ಏನಾಗಿರ್ತಾರೆ, ಊರ್ ಬಿಟ್ಟು ಬೇರೆ ಕಡೆ ಚೆನ್ನಾಗಿ ಬೆಳೆದಿರ್ತಾನೆ. ಅವನು ವರ್ಷಕ್ಕೊಂದ್ಸರಿ ಕರೆದು ಸನ್ಮಾನ ಮಾಡಿ ನಮ್ಮ ಶಾಲೆಗೆ ಏನಾದ್ರೂ ಡೆವಲಪ್ಮೆಂಟ್ ಮಾಡ್ಕೊಡಿ ಅನ್ನೋದು ನಾವು ಕರೆಕ್ಟ್ ಪ್ಲಾನ್ ಮಾಡ್ಕೊಂಡ್ರೆ ಗೌರ್ಮೆಂಟ್ ಇಂದ ನಮ್ದು ಯಾವ್ದು ಸಹಾಯ ಬೇಕಾಗಿಲ್ಲ. ಈ ಕೆಲಸ ಯಾರು ಮಾಡ್ತಾರೆ, ಖಂಡಿತ ಶಾಲಾ ಅಭಿವೃದ್ಧಿ ತುಂಬಾ ಚೆನ್ನಾಗ್ ಆಗ್ತದೆ ಅಂತ ಹೇಳ್ತಾ ನಾನು ಎಲ್ಲಾ ಶಾಲೆಗಳಲ್ಲೂ ಒಂದು ಕೆಲಸ ಮಾಡಿ ಹಳೆ ಒಂದು ವಿದ್ಯಾರ್ಥಿಗಳ ಒಂದು ಸಮಿತಿ ಮಾಡಿ, ಏನು ಪ್ರತಿಯೊಬ್ಬ ವ್ಯಕ್ತಿನೂ ನಮ್ಮೂರಲ್ಲೇ ಓದಾಗಿರ್ಬೇಕು, ಎಲ್ಲ ನಮ್ಮೂರಲ್ಲೇ ಓದಾಗಿರ್ಬೇಕು. ಅವರು ವರ್ಷಕ್ಕೊಂದ್ಸರಿ ಕರೆದು ಒಂದು ಸನ್ಮಾನ ಮಾಡಿ ಅವ್ರಿಗೊಂದು ವೇದಿಕೆ ಕ್ರಿಯೇಟ್ ಮಾಡಿದ್ರೆ ಅದು ನಮ್ಮ ಶಾಲೆ ಅಂತ ಒಂದು ಫೀಲ್ ಬರ್ತದೆ. ಖಂಡಿತವಾಗ್ಲೂ ಆ ಅಭಿವೃದ್ಧಿನ ಮಾಡ್ಬೋದು ಅಂತ ಹೇಳ್ತಾ, ಸೊ ಏನು ಇವತ್ತು ಕಾರ್ಯಕ್ರಮ ಕರೆದು ನಮ್ಮನ್ನೆಲ್ಲ ಎಲ್ಲ ತಾಲೂಕು ಮಟ್ಟ ಅಧಿಕಾರಿಗಳನ್ನ ಕರೆದು ಏನು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಿದ್ದೀರಿ, ನಿಮ್ಮೆಲ್ರಿಗೂ ಒಂದಿರಿ. ಇವತ್ತು ಒಂದು ದಿವಸಕ್ಕೆ ಮಾತ್ರ ತಾವು ಸೀಮಿತ ಆಗ್ಬೇಡಿ, ಇದು ಮುಂದೆ ಇದನ್ನ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಅಂತ ನಾನೊಬ್ಬ ಶಾಸಕನಾಗಿ ನನ್ನ ಅನಿಸಿಕೆ ಏನ್ ಮಾಡ್ತೀನಿ. ಇನ್ನು ನಮ್ಮ SDMC ನಮ್ಮ ಇವರಿದ್ದಾರೆ, ಯಾರು ಹರೀಶ್ ಅವರಿದ್ದಾರೆ, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಾದ ಹರೀಶ್ ಅವರಿದ್ದಾರೆ. ಸಾಕಷ್ಟು ವಿಚಾರಗಳನ್ನ ವಿನಿಮಯಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಡೆಯಿಂದ ಇವತ್ತು ನಮಗೆ ಸಹಾಯ ಸಿಗ್ತಾ ಇದೆ. ಎಷ್ಟು ಶಾಲೆಗಳು ಇದರಲ್ಲಿ ನೀವು ಯೂಸ್ ಮಾಡ್ಕೊಂಡಿದ್ದೀರಿ? ಇವತ್ತು 786 ಕೋಟಿ ಇವತ್ತು ಮುಳಬಾಗಿಲು ತಾಲೂಕಲ್ಲಿ ವಹಿವಾಟ ನಡೆದಿದೆ ಅವ್ರದ್ದು. ಅಷ್ಟೇ ಅನುಕೂಲವನ್ನು ಮಾಡ್ಕೊಳ್ಳೋಕೆ ಕೂಡ ರೆಡಿ ಇದ್ದಾರೆ. ತಾವು ತಾವುಗಳು ಊರುಗಳಲ್ಲಿ ಕೂತ್ಕೊಂಡು, ನಾನು ಒಂದು ಮಾತ್ರ ಯಾವತ್ತೂ ಹೇಳ್ತಾ ಇರ್ತೀನಿ, ದಯವಿಟ್ಟು ಸ್ಕೂಲ್ ವಿಚಾರದಲ್ಲಿ, ಹಾಲ್ ವಿಚಾರದಲ್ಲಿ, ದೇವಸ್ಥಾನ ವಿಚಾರದಲ್ಲಿ, ಈ ಮೂರು ವಿಚಾರದಲ್ಲಿ ರಾಜಕಾರಣ ಮಾಡಕ್ ಹೋಗ್ಬೇಡಿ. ಇದು ಮಹಾ ಅಪರಾಧ, ಮಹಾ ತಪ್ಪಾಗುತ್ತೆ. ಇವತ್ತು ಊರಲ್ಲಿ ಏನಾದ್ರೂ SDMC ವಿಚಾರದಲ್ಲಿ ರಾಜಕೀಯ ಮಾಡಿದೆ ಅಂದ್ರೆ ನಿಮ್ ಮಕ್ಕಳ ರಾಜಕೀಯ ಬೆಳೆಸ್ತೀರಿ. ಇವತ್ತು ಹಾಲ್ ವಿಚಾರದಲ್ಲಿ ಏನಾದ್ರೂ ಕ್ಯಾಸ್ಟಿಸಮ್ ಮಾಡಿ ಪಕ್ಷ ಬಿಡ್ತಾರೆ, ಆ ಹಾಲ್ ನಿಮ್ಗೆ ಬರುತ್ತೆ, ಆ ಹಾಲು ನಿಮ್ಗೆ ಬರುತ್ತೆ. ನಿಮ್ಗೆ ಗೊತ್ತಾಗಲ್ಲ ಯಾವ ಕ್ಯಾಲಲ್ಲಿ ಯಾವ ಕ್ಯಾಸ್ಟಲ್ಲಿ ಹಾಲು ಹಾಕ್ತಾರೆ ಅಂತ ಗೊತ್ತಿದ್ಯಾ?
ಆ ಪಾಕೆಟ್ ಹಾಲು ನಮ್ಗೆ ವಾಪಸ್ ಬರ್ತದೆ. ಅದು ನಿಮ್ಗೆ ಗೊತ್ತಿಲ್ಲ, ಯಾವ ಪಾತ್ರ ಹಾಲು ಅಂತ ಗೊತ್ತಿಲ್ಲ. ಅದೇ ದೇವಸ್ಥಾನ ವಿಚಾರದಲ್ಲಿ ದೇವರೆಲ್ಲರಿಗೂ ಒಂದೇ. ಈ ಮೂರು ವಿಚಾರಗಳಲ್ಲಿ ಯಾರು ರಾಜಕಾರಣ ಮಾಡದಿರ್ತಾರೆ ಆ ಊರು ತುಂಬಾ ಸಮೃದ್ಧವಾಗಿರ್ತದೆ, ತುಂಬಾ ಆನಂದವಾಗಿರ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲ SDMC taluk ಅಧ್ಯಕ್ಷರಿಗೂ, ಎಲ್ಲ SDMC ಅಧ್ಯಕ್ಷರಿಗೂ ಹಾಗೂ ರಾಜ್ಯಾಧ್ಯಕ್ಷರಿಗೂ ಮತ್ತು ಜಿಲ್ಲಾಧ್ಯಕ್ಷರಿಗೂ ನಮಸ್ಕರಿಸುತ್ತಾ ನಾವು ಇಲ್ಲಿಂದ ಇವತ್ತು ಗೌರ್ಮೆಂಟ್ ಮೊಟ್ಟೆ ಕೊಡೋ ಕಾರ್ಯಕ್ರಮ ಇದೆ ನಮ್ಮ ವಿರೂಪಾಕ್ಷದಲ್ಲಿ. ಅಲ್ಲಿ ಗೌರ್ಮೆಂಟ್ ಕಾರ್ಯಕ್ರಮ ಹೊರಡ್ಬೇಕಾಗೋದ್ರಿಂದ ಇಡೀ ನಮ್ಮ ತಂಡ ನಾವು ಅಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದೊಂದು ದಿವಸ ತಮ್ಮೆಲ್ಲರ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ ನನ್ನ ಮಾತು ಮುಗಿಸಾನೆ. ಜೈ ಕರ್ನಾಟಕ ಮಾತೆ.